ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ ನಮ್ಮ ಚಾನಲ್ಗೆ. ಸಬ್ಸ್ಕ್ರೈಬ್ ಆಗ್ರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ಎಲ್ಲರಿಗೆ ನಾ ಶುಭೋದಯವನ್ನು ಹೇಳುತ್ತೇನೆ. ಸ್ನೇಹಿತರೆ, ನಿಜವಾದ ಸಂಬಂಧ ಎಂದರೆ ನೀರಿನ ರೀತಿ. ನೀ ನೀರಿಗೆ ಸ್ಥಳ, ಆಕಾರ ಮತ್ತು ಬಣ್ಣ, ರುಚಿ ಏನೂ ಇರುವುದಿಲ್ಲ. ಆದರೆ ಜೀವನದಲ್ಲಿ ನೀರಿಗೆ ಬಹಳ ಮಹತ್ವವಿದೆ. ನೀರು ನಮಗೆ ಎಷ್ಟು ಅವಶ್ಯವಾಗಿದೆಯೋ ಅಷ್ಟೇ ನಮ್ಮ ಜೀವನವು ಅವಶ್ಯವಾಗಿರ್ತದೆ. ಆದರೆ ನಮ್ಮ ಸಂಬಂಧಗಳು ಕೂಡ ಅದೇ ರೀತಿಯಾಗಿರ್ತವೆ. ಆದ್ದರಿಂದ ನಾವು ಸಂಬಂಧವನ್ನು ಯಾವಾಗಲೂ ನಾವು ಸಿರಿ ಸಿರಿ ಸಂಪತ್ತು, ಬಣ್ಣ, ಇದರ ಮೇಲೆ ನಾವು ಆಕಾರ, ಅದರ ಮೇಲೆ ನಾವು ಅದನ್ನು ಗುರುತಿಸಬಾರ್ದು. ಅವರಲ್ಲಿ ಯಾವುದು ನಿಜವಾದ ಪ್ರೀತಿ ಇದೆ, ಯಾರಲ್ಲಿ ಪ್ರೀತಿ ಇದೆ, ಯಾರಲ್ಲಿ ವಾತ್ಸಲ್ಯ ಇದೆ, ಮಮತೆ ಇದೆ, ಅವರಲ್ಲಿ ಗುಣ ನೋಡಿ ಗೆಳೆತನ ಮಾಡು ಅನ್ನೋ ಅಂತಾರಲ್ಲ, ಆ ರೀತಿಯಾಗಿ ನಾವು ಸಂಬಂಧಗಳನ್ನು ಕೂಡ ಆ ರೀತಿ ಮಾಡ್ಕೊಂಡು ಹೋಗ್ಬೇಕ್ರಿ. ಅಂದ್ರೆ ನಮ್ಮಲ್ಲಿ ಸಂಬಂಧ ಕಾಯಂ ಉಳಿತದ ರೀ. ನಾವು ಆಸ್ತಿ ನೋಡಿದೆವು, ಸಂಪತ್ತು ನೋಡಿದೆವು, ಅವ್ರ ಬಣ್ಣ ಆಕಾರಗಳು ನೋಡಿದೆವು ಅಂದ್ರೆ ಏನಾಗತ್ತೆ, ಅಲ್ಲಿ ಕೆಟ್ಟು ಹೋಗ್ಬಿಡ್ತದೆ ರೀ. ಅದಕ್ಕೆ ನೀರಿಗೆ ಹೋಲಿಸಿದಾರೆ ರೀ ಜ್ಞಾನಿಗಳು. ಏನು ಮಾಡ್ಯಾರ ರೀ, ಅದನ್ನು ನೀರಿಗೆ ಹೋಲಿಸ್ಯಾರ ರೀ. ನೀರು ಯಾವ ರೀತಿಯಾಗಿ ಆಕಾರ ಇಲ್ಲ, ಸ್ಥಳ ಇಲ್ಲ, ಬಣ್ಣ ಇಲ್ಲ, ರುಚಿ ಇಲ್ಲ. ಇದು ನಮ್ಮ ಜೀವನಕ್ಕೆ ನೀರು ಹೆಂಗೆ ಅವಶ್ಯಕತೆ ಇದೆಯೋ ಆ ರೀತಿಯಾಗಿ ನಮ್ಮ ಜೀವನಕ್ಕೆ ಈ ರೀತಿಯು ಎಲ್ಲವೂ ನಾವು ನೋಡಬೇಕು. ನೋಡಿ ನಾವು ಸಂಬಂಧಗಳನ್ನ ಬೆಳೆಸ್ಬೇಕಂತ ಹೇಳ್ತೀನಿ. ಶುಭೋದಯ ಎಲ್ಲರಿಗೆ, ಧನ್ಯವಾದಗಳು, ನಮಸ್ಕಾರ.